70 ಎಕರೆ ಜಮೀನು, 270 ಎಕರೆ ಜಮೀನ್ ಮೇಲೆ ಗೋಮಾಳ ಇದೆ ಅಂತ ಅವರೇ ಗುರುತಿಸಿದ್ದಾರೆ, ಇವನೇ ಗುರುತಿಸಿದ್ದಾರೆ.
RTCಲಿ 270 ಎಕರೆ ಬರ್ತಾ ಇದೆಯಾ?
ಹೌದು, 270 ಎಕರೆ ಸೀತಾನಹಳ್ಳಿ ಮತ್ತು ಉಳುಮಂಗಲ ಸೇರಿ 270 ಎಕರೆ ಗೋಮಾಳನೇ ಇದೆ ಅಂತ ಅವರು ಪತ್ತೆ ಹಚ್ಚಿದ್ದಾರೆ.
ಹಾಂ
ಅದರಲ್ಲಿ ಒಂದು 100 ಎಕರೆ ಎನ್ಕ್ರೋಚ್ ಆಗಿರ್ಬೋದು, 150 ಎಕರೆ ಉಳಿಕೆ ಇರ್ಬೋದು.
ಹಾಂ ಫಾರಂ 53 ಹಾಕೊಂಡಿರ್ಬೇಕು. ಹಾಂ ಹಾಂ ಓ ಹೋ ಹಾಂ ಹಾಂ.
ಈಗ ಫಾರಂ 53 ಹೋಗಿದೆ, ಅದು ಟೌನ್ ವ್ಯಾಪ್ತಿಗೆ ಬಂದಿದೆ, ಕೊಡಕ್ಕೆ ಬರಲ್ಲ. ಫಾರಂ 53, 57, ಆಮೇಲೆ 50ನೂ ಕೊಡಕ್ಕೆ ಬರಲ್ಲ.
ಅಂದ್ರೆ ಈಗ ನಗರಸಭೆಗೆ ಬರ್ತಾ ಇದೆಯಾ ಅದು?
ಆ ನಗರಸಭೆ ವ್ಯಾಪ್ತಿಗೆ ಬರ್ತದೆ
ಹಂಗಾರೆ ನೀವು ಸ್ವಲ್ಪ DC ಅವ್ರು ಕೊಡೋದು ಮಾತ್ರ.
ಸರ್. DCಗೆ ಕೊಟ್ಟಾಗಿದೆ, ನಗರಸಭೆ ವ್ಯಾಪ್ತಿಗೆ ಬರಲ್ಲ ಅದೀಗ.
ಹಾಂ ಹಾಂ ಹಾಂ.
ಗ್ರಾಮ ಪಂಚಾಯತಿನೇ ಅದು, ನಗರಸಭೆಗೆ ಇನ್ನೂ ಸೇರಿಲ್ಲ.
ಅಲ್ಲ, ಅಂದರೆ ಈಗ ಮೊನ್ನೆ ಏನೋ ನೋಟಿಫಿಕೇಶನ್ ಆಯ್ತಲ್ಲ,
ಅಲ್ಲ, ಗೊತ್ತಾಯ್ತು
ಇಲ್ಲ ಸರ್, ಅದ್ರಲ್ಲಿ ಬಂದಿಲ್ಲ ಸರ್,
ಅದರಲ್ಲಿ ಬರ್ತದ, ಅದ್ರಲ್ಲಿ ಬಂದಿಲ್ಲ.
ಅದ್ರಲ್ಲಿ ಬಂದಿಲ್ಲ, ಅದ್ರಲ್ಲಿ
ಬಂದಿಲ್ಲ.
ಹ್ಞೂ.
ಪಂಚಾಯತಿ ಪಂಚಾಯತಿನೇ.
ಬಂದಿಲ್ಲ. ಪಂಚಾಯತಿ ಉಳುಮಂಗಲ ಪಂಚಾಯತಿನೇ, ಗ್ರಾಮ ಪಂಚಾಯತಿ.
ಹಾಂ, ಆಯ್ತು ಆಯ್ತು. ಹ್ಞೂ
ಸೊ ಹಂಗಾಗಿ ಇಲ್ಲಿ ಜಮೀನಿದೆ 150 ಎಕರೆಗೆ ಮೇಲೆ ಖಾಲಿ ಇದೆ.
ಹ್ಞೂ.
ಆ ಜಮೀನಲ್ಲಿ ನಮಗೆ ಸುಮಾರು ಒಂದು 600 ಜನ,
ಸರಿ, ಕೊಡ ಅವರ ಮೆಮೊರಂಡಮ್ ಕಾಪಿ ಇದೆ. ಹ್ಞೂ ಹ್ಞೂ ಹ್ಞೂ.
ಒಂದು 600 ಜನ 700 ಜನ ಫಲಾನುಭವಿಗಳಿದ್ದಾರೆ, ಎಲ್ಲ ಜೊತೆ ಬಡವರು. ಅವ್ರ ನಿವೇಶನ ಕೊಡಿ ಅನ್ನೋದು ನಮ್ಮದು ಇಂಟೆನ್ಷನ್.
ಹಾಂ ಹಾಂ
ಅದಕ್ಕೆ ಹೋರಾಟ ನಡೀತಾನೆ ಇದೆ.
ಹಾಂ
ನಾವು ಇಲ್ಲಿಂದ ಬೆಂಗಳೂರು ಹೋಗಾಯ್ತು, DC ಆಫೀಸ್ಗೆ ಹೋಗಾಯ್ತು, ಸುಮಾರು ಸರಿ ಮಾಡಾಯಿತು.
ಹಾಂ
ಆಮೇಲೆ ಇವ ಸಾಹೇಬ್ರಿಗೆ ಇದಕ್ಕಿನ್ನೂ ಗಮನಕ್ಕೆ ಬಂದಿಲ್ಲ, ನಮ್ಮ ಸಾಹೇಬರಿಗೆ ಬಂದಿಲ್ಲ. ಹಿಂದೆ ಇವ ಸಾಹೇಬ್ರಿಗೆ ಹೇಳಿದ್ವಿ.
ಹಾಂ.
ಸೊ ಲೆಟರ್ ಪ್ರೊಸೀಡಿಂಗ್ಸ್ ಎಲ್ಲ ಆಗಿದೆ, ಬಟ್ ಆಗ್ತದೆ. ಈಗ ನೀವು ಕೂಡ ಹಾಂ ಅದೆಲ್ಲ ಇದೆ ನೋಡಿ ಸರ್, ಸರ್ವೆ ನಂಬರ್ಸ್ ಎಲ್ಲ ಇದೆ ನೋಡಿ, ಎಲ್ಲ ಸರ್ವೆ ನಂಬರ್ಗಳಿದ್ದಾವೆ.
ಸರ್ವೆ ನಂಬರ್ 212 ಇದು ಹುಲಿಮಂಗಲ. ಹಾಂ ಹಾಂ. 212ರಲ್ಲಿ 9 ಎಕರೆ, 213ರಲ್ಲಿ 9 ಎಕರೆ, 73ರಲ್ಲಿ 4 ಎಕರೆ 20 ಗುಂಟೆ, ಸರ್ವೆ ನಂಬರ್ 51ರಲ್ಲಿ 2 ಎಕರೆ 20 ಗುಂಟೆ, ಸರ್ವೆ ನಂಬರ್ 185ರಲ್ಲಿ 26 ಗುಂಟೆ, ಜೊತೆಗೆ ಸೀತಾಯಕನಲ್ಲಿ ಸರ್ವೆ ನಂಬರ್ 41ರಲ್ಲಿ 48 ಎಕರೆ, 48 ಎಕರೆ ಇದೆ ಅದರಲ್ಲಿ.
ಹೌದು ಹೌದು,
ಸರ್ವೆ ನಂಬರ್ 42ರಲ್ಲಿ 48 ಎಕರೆ, 41ರಲ್ಲಿ 48 ಇದೇ 100 ಎಕರೆ ಆಗೋದಲ್ಲ.
ಅಲ್ಲಿ ಸುಮಾರು 270 ಎಕರೆ ಗುರುಸವ್ರು ನಿಮ್ಮವರೇ,
ಹ್ಞೂ ಸರ್,
ಹಾಂ, ಸಾಮಾನ್ಯವಾಗಿ ಗುರ್ಸವ್ರೆ ಅಂದರೆ ಇದನ್ನ ರೆವಿನ್ಯೂನವ್ರು ಗುರ್ಸ್ತಾರೆ.
ಇವನೇ ಗುರುಸಿದ್ದಾರೆ ಕೃಷ್ಣಪ್ಪನವರು. ಗುರುಸ್ಬಿಟ್ಟು ನಿಮ್ಮ ಯುವಕ ಹಾಕಿದ್ದಾರೆ.
ನಮ್ಮ ಇವಾಗ ಬಂದಿದೆ.
ಇವಾಗ ಕೃಷ್ಣಪ್ಪನವ್ರಿಗೆ ಹೋಗಿದೆ. ಯುವ ಕೃಷ್ಣಪ್ಪನವರಿಗೆ ಕೃಷ್ಣ ಬೈರೇಗೌಡರು ಮಾತಾಡಿದ್ದಾರೆ, ಮತ್ತು ತಹಸೀಲ್ದಾರ್ ಕೃಷ್ಣ ಬೈರೇಗೌಡರು ಮಾತಾಡಿದ್ದಾರೆ, ನಂಜೇಗೌಡರು ಹೇಳಿದ್ದಾರೆ.
ಹಾಂ. ಹ್ಞೂ ಹ್ಞೂ.
ಅದೇನು ನಡೀತದೆ ನಮ್ಗೆ ಅರ್ಥ ಆಗ್ತಾ ಇಲ್ಲ. ನಾವೇನು ಅಷ್ಟು ಜಮೀನು ಕೇಳ್ತಾ ಇಲ್ಲ, ಎಲ್ರಿಗೂ ಸೇರಿದ್ರೆ ಈಗ ನಿಮ್ಮ
PDOಗೂ ಹೋಗಿದೆ ಸರ್,
ಹಾಂ
ಪ್ರಕಾರ ಒಂದು 15 ಎಕರೆ ಆಗ್ಬೋದು,
ಹುಲಿಮಂಗಲ ಗ್ರಾಮ ಪಂಚಾಯತ್.
ಹಾಂ
ಒಂದು 15 ಎಕರೆ ಸಿಗ್ಬೋದು, ಆಗ್ಬೋದು ಈ ಜನಕ್ಕೆಲ್ಲ.
ಹಾಂ
20-30 ಸೈಟ್ ಕೊಡೋದು ನಿಮ್ಮ ನಾರ್ಮ್ಸ್ ಪ್ರಕಾರ, ಗೌರ್ಮೆಂಟ್ ರೂಲ್ ಪ್ರಕಾರ ಅಷ್ಟರಲ್ಲಿ ಕೊಡೋದು, ಅದ್ರ ಮೇಲೆ ಕೊಡಲ್ಲ.
ನಾವು 30-40 ಕೊಡಿ ಅಂತ ಒತ್ತಾಯ ಮಾಡ್ತಾ ಇದ್ದೀವಿ.
20-30 ಕೊಡೋದು ಇಲ್ಲ, 30-40 ಕೊಡಲ್ಲ. ನಾವು ಕೇಳೋಕ್ಕಾಗಲ್ಲ, ಕೇಳಲ್ಲ ನಾವು.
ಹಾಂ
20-30 ಕೊಡಿ, ಕಾನೂನು ಪ್ರಕಾರ ಕೊಡಿ, ಬೇರೆಯವ್ರಿಗೂ ಕೊಡಲಿ.
ಹಾಂ.
ನಮ್ದು 15 ಎಕರೆ ಆಗ್ಬೋದು. ಆದರೆ ಇಷ್ಟು ಮಾಡೋಕ್ಕೆ ಇನ್ನೆಷ್ಟು ದಿವಸ ಬೇಕು ಸರ್? 4 ವರ್ಷ
ಈಗ ನೀವು ಇವಾಗ ಒಂದು ಮನವಿ ಕೊಟ್ರ, ನೀವೇನು ತಾಲೂಕ್ ಪಂಚಾಯತಿಗೆ ಹೋಗಿ ಇವಾಗ ಮನವಿ ಕೊಟ್ರ?
ಯಾವಾಗ ಮನವಿ ಹೋರಾಟನೇ ಮಾಡಿದ್ದೀವಿ,
ಹೋಗಿ ಕೊಟ್ಟಿದ್ದೀವಿ ಸರ್, ಇಲ್ಲ
ಹಾಂ
ಮನವಿ ಎಲ್ಲ ಹೋರಾಟಗಳೇ ಮಾಡ್ತಾ ಇದ್ದೀವಿ.
ಹೋರಾಟಗಳೇ ಮಾಡ್ತಾ ಇದ್ದೀವಿ.
ಹಾಂ.
ಒಂದು ತಿಂಗಳಿಗೆ 1-2 ಹೋರಾಟ ನಡೀತಾನೆ ಇದೆ.
ಹ್ಞೂ
AC madam ಅವರಿದ್ರಲ್ಲ,
AC madam
ಹ್ಞೂ.
ವೆಂಕಟಲಕ್ಷ್ಮಮ್ಮ
ಹಾಂ.
ಅವರು ಬಂದು ಅವರು ಅಲ್ಲಿ ಪ್ರೋಗ್ರಾಮ್ ಬಂದು ಮಾಡಿದ್ದಾರೆ.
ಅವರಿದ್ದಾಗ ಸ್ಪಾಟ್ ಬಂದಿದ್ರು, ಲ್ಯಾಂಡ್ ಎಲ್ಲ ಸ್ಪಾಟ್ ಮಾಡಿದ್ರು.
ಹ್ಞೂ.
ಅಕ್ರಮ್ ಪಾಷಾ ಅವರು DC ಅವರು ಬಂದಿದ್ದಾರೆ,
Akram Pasha ಸಾಹೇಬರು ಕರ್ತಿದ್ರು,
ಹಾಂ
ಅವರು ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ.
ಅವರು ನೋಡಿ.
2000 ಜನ ಸೇರಿದ್ರು ಅವತ್ತು.
ಹಾಂ ಹಾಂ
ಅವರು ಓಪನ್ ಆಗಿ ಹೇಳಿದ್ರು, ಎಲ್ಲ ಗುರುತಿಸ್ಕೊಡ್ರಿ ಅಂತ.
ಹಾಂ.
ಯಾಕೆ ಹಿಂಗೆ ಡಿಲೇ ಆಗ್ತದೆ ನಮ್ಗೆ ಅರ್ಥ ನಾವೇನು ಸ್ವಂತ ಕೇಳ್ತಾ ಇಲ್ಲ, ಬಡವ್ರು
ಈಗ 5 ವರ್ಷ ಆಗಿದೆ ಸರ್.
ಹಾಂ ಹಾಂ ಹಾಂ
ಪ್ರಾರಂಭ ಆಗಿ 5 ವರ್ಷ. ಏನೂ ಆಗಿಲ್ಲ.
ಅರ್ಥ ಇದು ಪಾಯಿಂಟ್ಸ್ ಎಲ್ಲ ಓದ್ತಿ ಚೆನ್ನಾಗಿದೆ ನಿಮ್ಮದು. ಯಾಕೆಂದ್ರೆ ಸುಮಾರು ನೀವು ಹೇಳಿದ್ರೆ ಸೀತಾ
ಸರ್, ನಾವು ಇಲ್ಲಿಗಲ್ ಯಾವ್ದು ಹೇಳಲ್ಲ ಸರ್.
ಸೀತಾ ಸೀತಾ ಯಾವುದು? ಇಲ್ಲೇ 150 ಎಕರೆ ಇದೆ ಆ ಊರಲ್ಲೇ.
ನಾವು ಅಷ್ಟು ಕೇಳ್ತಾ ಇಲ್ಲ, ನಮ್ಗೆ ಅಷ್ಟು ಬೇಕಾಗೂ ಇಲ್ಲ. ನಮ್ದೊಂದು 1,000 ಜನ, ಒಂದು 650 ಕೊಟ್ಟಿದ್ದೀವಿ ಪಟ್ಟಿ ಈಗ. ಈಗಾಗಲೇ PDO ಕೊಟ್ಬಿಟ್ಟಿದ್ದೀವಿ.
ಅಂತ್ಯಜ ಯಾರಿಲ್ಲಿ?
ನಾನೇ ಸರ್.
ನೀವೇನಾ?
ನಾನೇ ರಾಜ್ಯಾಧ್ಯಕ್ಷ.
ನಾವು ಬೆಂಗಳೂರು ವಿಭಾಗೀಯ ನಂಜುಂಡಪ್ಪ.
ನಮ್ಮ ಶಂಕರ ತಾಲೂಕು ಸದಸ್ಯರು. ಅಂಬರೀಶ್ ಎಲ್ಲಿದ್ಯಪ್ಪ? ಅಂಬರೀಶ್ ಅಂತ ಹೇಳಿ. ಜಿಲ್ಲಾ ಸಂಯೋಜಕರು, ನಾರಾಯಣ ಸ್ವಾಮಿ ಜಿಲ್ಲಾ ಸಂಘಟನಾ ಸಂಯೋಜಕರು, ಎಲ್ಲ ಪದಾಧಿಕಾರಿಗಳು ಬಂದಿದ್ದಾರೆ. ಎಲ್ಲ ನಮ್ಮ ತಾಲೂಕು ಪದಾಧಿಕಾರಿಗಳು ಮತ್ತು ರಾಜು ಅಂತೇಳಿ.
ಎಲ್ಲಿದ್ದಾರೆ? ಹಾಂ, ಇಲ್ಲೇ ಇದ್ದಾರೆ. ಹಾಂ ಹಾಂ
ಎಲ್ಲ ಲೀಡರ್ಸ್ ಎಲ್ಲ ಬಂದಿದ್ದಾರೆ. ಮುಜೀರ್ ಅಂತ ಬಂದಿದ್ದಾರೆ, ನಮ್ಮ ಅಲ್ಪಸಂಖ್ಯಾತ ಮುಖಂಡರು. ಸುಮಾರು ಜನ ಲೀಡರ್ಸ್ ಎಲ್ಲ ಇದ್ದಾರೆ.
ಸರ್, ಎಲ್ಲೋ ಕೆಲ್ಸಕ್ಕೆ ಹೋಗೋ ಜನತೆ ಇನ್ನೂ ಬಂದಿಲ್ಲ ಸರ್. ಇನ್ನೂ ಅತಿ ಹೆಚ್ಚಿದ್ದಾರೆ, ಬಂದಿಲ್ಲ.
ಜಾಸ್ತಿ ನಾವೇ ಬೇಡ ಬಂದ್ರೆ ಒಂದು 10
ಹಾಗಾಗಿ ತಮ್ಮ ನೇತೃತ್ವದಲ್ಲಿ ಬಡವರಿಗೆ ಏನ್ ಅನ್ಯಾಯ ಆಗಿದೆ ಅದನ್ನ ಮಾಡ್ಕೊಡಿ ಸರ್. ಇವತ್ತು ಏನಾಗಿದೆ ಅಂದ್ರೆ ಇದು ಸಿಟಿ ಲೆವೆಲ್ಗೆ ಹೋಗ್ತಾ ಇದೆ.
ಹೌದು.
ಬಡವರು ಇವರೆಲ್ಲ ಬಾಡಿಗೆ ಕಟ್ಕೊಂಡು ಜೀವನ ಮಾಡಕ್ ಸರ್.
ಲೆಟರ್ ಇದೆ ನೋಡಿ ಸರ್.
ಅಲ್ಲಿ ದುಡ್ಡು ಕಂಡು ಬಂದ್ರೆ ಬರೀ ಬಾಡಿಗೆ ಕಟ್ಟೋದಾಗ್ತಾ ಇದೆ. ಅವರು ಬದುಕೋದು ಹೇಗೆ? ಇವತ್ತಿನ ಮಕ್ಕಳ ಪೀಳಿಗೆ ಮುಂದಕ್ಕೆ ಹೋಗೋದು ಹೇಗೆ ಸರ್ ಅಲ್ಲಿ?
ಮತ್ತು ಸಾರ್ವಜನಿಕರೇ, ಈಗ ನಮ್ಮ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಬೇರೆ ಇನ್ನೊಂದು ಸಭೆ ಇರೋದ್ರಿಂದ ಇಲ್ಲಿ ಭಾಗವಹಿಸಿ ರಿಸೀವ್ ಮಾಡ್ಕೊಳ್ಳೋಕೆ ಆಗಿಲ್ಲ. ತಾವು ಡಿಮ್ಯಾಂಡ್ ಕೊಟ್ಟರೆ ನಮಗೆ CEO ಅವರೇ ರಿಸೀವ್ ಮಾಡ್ಕೋಬೇಕು ಅಂತೇಳಿ. ಅದೊಂದು ಮುಖ್ಯವಾದ ಸಭೆ ನಡೀತಾ ಇರೋದ್ರಿಂದ ಅವರೇ ನನ್ನ ಕಳಿಸ್ಕೊಟ್ರು. ಇನ್ಸ್ಪೆಕ್ಟರ್ ಇದ್ದರು, ಅವ್ರ ಜೊತೆಗೆ ನನ್ನ ಕಳಿಸ್ಕೊಟ್ಟಿದ್ದಾರೆ. ರಿಸೀವ್ ಮಾಡಿಕೊಡಿ, ಅದೇನೋ ಅವರ ಸಮಸ್ಯೆಗಳನ್ನ ಬಗೆಹರಿಸೋಂಥ ವ್ಯವಸ್ಥೆ ಮಾಡೋಣ ಅಂತ ಹೇಳಿ ಅದಕ್ಕೋಸ್ಕರ ನಾನು ನಿಮ್ಮ ಮುಂದೆ ಬಂದು ನಿಂತಿದ್ದೇನೆ. ಈಗಾಗಲೇ ನಮ್ಮ ಅಧ್ಯಕ್ಷರು ಅಂತೇಳಿ ಅವರು ಓದಿದ್ದಾರೆ ಅವರ ರಿಕ್ವೆಸ್ಟ್ ಏನು ಅದ್ರ ಬಗ್ಗೆ. ಏನು ಹುಲಿಮಂಗಲ ಪಂಚಾಯಿತಿ ಮತ್ತು ಸೀತನಾಯಕನಹಳ್ಳಿ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸರ್ಕಾರಿ ಗೋಮಾಳ ಇದ್ದು, ಆ ಸರ್ಕಾರಿ ಗೋಮಾಳವನ್ನು ಏನು ನಿಯಮಿತವಾಗಿ ಬಡವರಿಗೆ ನಿವೇಶನವನ್ನು ಕೊಡಬೇಕು ಆ ಜಾಗದಲ್ಲಿ. ನೋಡಿ, ತಮಗೆಲ್ಲ ಮಾಹಿತಿ ಗೊತ್ತಿರಲಿ, ಹೆಂಗೆ ಪ್ರೊಸೀಜರ್ ಆಗುತ್ತೆ ಅನ್ನೋದು ನಿಮಗೆ ಮಾಹಿತಿ ಗೊತ್ತಿರಲಿ. ಏನು ಈಗ ನಿಮ್ಮ ಮನವಿ ಮೇಲೆ ಏನು ಮಾಡಿದ್ರು ತಹಶೀಲ್ದಾರರು ಆ ಹುಲಿಮಂಗಲ ಪಂಚಾಯತಿಗೆ PDO ಬರೆದ್ರು. EO ಅವರು ನಿಮ್ಮ ಮನವಿಯನ್ನು ಹುಲಿಮಂಗಲ ಪಂಚಾಯತಿ PDO ಕಳಿಸ್ಕೊಟ್ರು. ಅದೇ ರೀತಿ PDO ಏನು ಮಾಡಿದ್ದಾರೆ, ಒಂದು ಸಭೆಯಲ್ಲಿ ಇಟ್ಟು ಒಂದು ರೆಸಲ್ಯೂಷನ್ ಮಾಡಿದ್ದಾರೆ. ಈ ಥರ ಮನವಿ ಕೊಟ್ಟಿದ್ದಾರೆ. ತಹಶೀಲ್ದಾರು ಮತ್ತು EO ಅವರು ದಲಿತ ಸಂಘರ್ಷ ಸಮಿತಿಯ ಮನವಿಯನ್ನು ಆಧರಿಸಿ ಚರ್ಚೆ ಮಾಡಬೇಕು ಅಂತ ಹೇಳಿದಾಗ ಅದು ಸಭೆ ನಿರ್ಣಯ ತೀರ್ಮಾನ ಮಾಡಿದೆ. ಆ ಗ್ರಾಮ ಪಂಚಾಯತಿ ಹುಲಿಮಂಗಲ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಸಭೆ ತೀರ್ಮಾನ ಮಾಡಿ ಮುಂದಿನ ಗ್ರಾಮ ಸಭೆ ಏನು ನಡೆಯುತ್ತೆ, ಆ ಸಭೆಯಲ್ಲಿ ಯಾರ್ಯಾರು ಅರ್ಹರು ಅಂದರೆ ನಿಮಗೆ ಗೊತ್ತಿಲ್ಲ. ಇನ್ನೊಂದು ಇಂಪಾರ್ಟೆಂಟು, ಈಗಾಗಲೇ ಸರ್ಕಾರ ನಿವೇಶನ ರಹಿತರ ಪಟ್ಟಿಯನ್ನು ಮಾಡಿದೆ ಗ್ರಾಮ ಪಂಚಾಯತಿನಲ್ಲಿ. ಬಹುಶಃ ನಮ್ಮ PDO ಹೊರಟೋದ್ರ? ಇನ್ನೂ ಅವಕಾಶ ಇದೆ ನೋಡಿ ಇದರ ಸೇರ್ಸಕ್ಕೆ ಕೇಳು, ಇದೆಯಾ?
ಅಲ್ಲಲ್ಲ, ಒಂದು ಪೀರಿಯಡ್ ಇತ್ತು, ಹಂಗಲ್ಲ, ನಿವೇಶನ ಫುಲ್ ಕಟಾಪ್ ಇದೆ. ಆ ಟೈಮ್ ಇದೆ ಅಂತೇಳಿ ಅವರು ಇವರು ಕಿಡಿ ಕಟ್ಸಿ. ಬಹುಶಃ ಏನಾದರೂ ನಮ್ಮ ಪ್ರಾಜೆಕ್ಟ್ ಡೈರೆಕ್ಟರ್ ಬರ್ತಾರೆ ಈಗ. ನಿವೇಶನ ರಹಿತರು ನಮ್ಮ ಪಂಚಾಯತಿ ಪಟ್ಟಿ ನೀವು ತಗೋಬೋದು. ವೆಂಕಟೇಶ್ ಅವರೇ, ನೀವು ಅಲ್ಲಿ ಪಟ್ಟಿನ ಅದನ್ನು ರಿಸೀವ್ ಮಾಡ್ಕೊಳ್ಳಿ. ನಿಮ್ಮ ಗ್ರಾಮ ಪಂಚಾಯತ್ನಲ್ಲಿ ಯಾರ್ಯಾರು ನಿವೇಶನ ರಹಿತರು ಇದ್ದಾರೆ, ಅದು ಯಾರು ಮನೆ ರಹಿತರು, ವಸತಿ ರಹಿತರು ಇದ್ದಾರೆ, ಅದೆಲ್ಲ ಪಟ್ಟಿ ಮಾಡಿ. ಅದನ್ನು ರೂಲ್ಸ್ ಪ್ರಕಾರ ಅವ್ರ ಮನೆ ಇದೆಯಾ ಅಥವಾ ಖಾಲಿ ಜಾಗ ಇದೆಯಾ ಇಲ್ವಾ ಎಲ್ಲವೂ ಕೂಡ ಎಲ್ಲ ಆನ್ಲೈನಲ್ಲಿ ಇದೆ. ಅದರ ಪಟ್ಟಿ ತಗೊಳ್ಳಿ. ಅದರಲ್ಲಿ ಏನೋ ನಿಮ್ಮ ಹೆಸರು ಏನಾದ್ರು ಇಲ್ಲದೆ ಹೋದರೆ ಅದನ್ನು ಬೇಕಾದ್ರೆ ನೀವು ಪಟ್ಟಿಗೆ ಮೊನ್ನೆ ಸುಮಾರು ಕಳೆದ 3 ತಿಂಗಳಲ್ಲಿ ನಮಗೆ ಸರ್ಕಾರ ಅನುಮತಿ ಕೊಟ್ಟಿದೆ, 3-4 ತಿಂಗಳಿಂದ ಈ ಥರ ಯಾರ್ಯಾರು ನಿವೇಶನ ಇಲ್ಲ ಅದನ್ನು ಗ್ರಾಮ ಪಂಚಾಯತಿಲಿ ನೀವು ರೆಕಾರ್ಡ್ ಮಾಡ್ಕೊಳ್ಳಿ, ಅದರಲ್ಲಿ ಎಂಟ್ರಿ ಮಾಡಿಸಿ. ಅಲ್ಲಿ ಎಂಟ್ರಿ ಮಾಡದೆ ಹೋದರೆ ಕಾನೂನಲ್ಲಿ ಅವಕಾಶ ಇಲ್ಲ ನಿಮಗೆ ನಿವೇಶನ ಕೊಡಲಿಕ್ಕೆ.